Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣ ಸರ್ಕಾರಕ್ಕೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗ ವರದಿಯನ್ನ ಸಲ್ಲಿಕೆ ಮಾಡಿದೆ. ಈ ಕಾಲ್ತುಳಿತ ಪ್ರಕರಣಕ್ಕೆ ಸಾಮೂಹಿಕ ಹೊಣೆಗಾರಿಕೆಗೆ ಕಾರಣ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಸಾಮೂಹಿಕ ಹೊಣೆಗಾರಿಕೆ ಅಂತಂದ್ರೆ ಒಬ್ರಿಬ್ರು ಅಲ್ಲ, ಒಂದ್ ಮೂರ್ನಾಲ್ಕು ಜನ ಅಂತ. ಯಾರ್ಯಾರು ಹಾಗಾದ್ರೆ? ಅವತ್ತು ಸಾವು ನೋವು ಸಂಭವಿಸ್ತಲ್ಲ, ಕಾಲ್ತುಳಿತ ಆಯ್ತಲ್ಲ, ಇದಕ್ಕೆ ಯಾರ್ ಜವಾಬ್ದಾರಿ, ಯಾರು ಹೊಣೆ, ಯಾರ ಎಡವಟ್ಟಿಂದ, ಯಾರ ನಿರ್ಧಾರದಿಂದ ಈ ರೀತಿಯಾಗಿ ಆಯ್ತು ಅನ್ನೋದಕ್ಕೆ ವರದಿಯಲ್ಲಿ ಉತ್ತರ ಸಿಗ್ತಾ ಇದೆ. R C B franchise, D N A, K S C A ಹಾಗೆ ಪೊಲೀಸರೇ ನೇರವಾದಂತ ಕಾರಣ ಅನ್ನೋದನ್ನ ಇಲ್ಲಿ ಹೇಳಲಾಗ್ತಾ ಇದೆ. ಹೇಗೆ ಕಾರ್ಯಕ್ರಮ ಅಸಾಧ್ಯ ಅಂತ ಅವ್ರಿಗೆ ಗೊತ್ತಿದ್ರೂ ಕೂಡ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ದು. ಎಲ್ಲರ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನವೇ ಈ ಘಟನೆಗೆ ಕಾರಣ ಅನ್ನೋದನ್ನ ವರದಿ ಹೇಳ್ತಾ ಇದೆ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಸಮರ್ಪಕವಾಗಿ ಇರಲಿಲ್ಲ. ಕ್ರೀಡಾಂಗಣದ ಒಳಗೆ ಇದ್ದಿದ್ದು ಕೇವಲ ಎಪ್ಪತ್ತೊಂಬತ್ತು ಪೊಲೀಸರು ಅಷ್ಟೇನೆ. ಪೊಲೀಸರ ಕೊರತೆ, ಸರಿಯಾದ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ನೋಡಿ, ಮಧ್ಯಾಹ್ನ ಮೂರು ಇಪ್ಪತ್ತೈದಕ್ಕೆ ಕಾಲ್ತುಳಿತ ಆದ್ರೂನು ಐದು ಮೂವತ್ತರವರೆಗೆ ಆಯುಕ್ತರಿಗೇನೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಕಾಲ್ತುಳಿತ ಆಗಿದೆ, ಈ ಥರದೊಂದು ಅವಘಡ ಸಂಭವಿಸಿದೆ, ಹೀಗಾಗಿ ಹೋಗ್ಬಿಟ್ಟಿದೆ ಈ ವಿಚಾರ ಮಧ್ಯಾಹ್ನ ಮೂರುವರೆಗಾದ್ರೂ ಐದೂವರೆ ತನಕನೂ ಈ ಬಗ್ಗೆ ಜಂಟಿ ಪೊಲೀಸ್ ಆಯುಕ್ತರಿಗೆ ಮಾಹಿತಿ ಅನ್ನೋದೇ ಇಲ್ಲ. ಜಂಟಿ ಪೊಲೀಸ್ ಆಯುಕ್ತರು ಕ್ರೀಡಾಂಗಣಕ್ಕೆ ಬಂದಿದ್ದು ನಾಲ್ಕು ಗಂಟೆಗೆ. ಜನರ ನೂಕು ನುಗ್ಗಲು ತಡೆಯುವ ಆ ವೇಳೆ ಪೊಲೀಸರು ವಿಫಲ ಆಗ್ಬಿಟ್ಟಿದ್ದಾರೆ. ನಿರ್ದೇಶನ ಮಾಡಬೇಕಾದಂತ ಹಿರಿಯ ಅಧಿಕಾರಿಗಳಿಂದಲೂ ಕೂಡ ನಿರ್ಲಕ್ಷ್ಯ ವಹಿಸಲಾಗಿದೆ. ಮುಖ್ಯಮಂತ್ರಿಗಳಿಗೆ ಮಾಹಿತಿ ಗೊತ್ತಾಗುವ ವೇಳೆಗೆ ಸಿಎಂಗೆ ಹಿಂಗಿಂಗಾಗ್ಬಿಟ್ಟಿದೆ ನೂಕು ನುಗ್ಗಲು, ಇದರಿಂದ ಸಾವು ನೋವು ಸಂಭವಿಸ್ತಾ ಇದೆ, ಕೆಲವರನ್ನ ಹಾಸ್ಪಿಟಲ್ಗೆ ದಾಖಲು ಮಾಡಿದ್ದೀವಿ, ಈ ವಿಚಾರ ಸಿಎಂಗೆ ಗೊತ್ತಾಗ್ಬೇಕಾದ್ರೇನೆ ಅಷ್ಟೊತ್ತಿಗಾಗ್ಲೇನೆ ಏಳು ಮಂದಿ ಸಾವನ್ನಪ್ಪಿದ್ರು. ಪೊಲೀಸ್ ಆಯುಕ್ತರಿಗೆ ಗೊತ್ತಾದ ಮೇಲೆಯೇ ಗೃಹ ಸಚಿವರು ಸಿಎಂಗೆ ಮಾಹಿತಿಯನ್ನ ನೀಡಲಾಗಿದೆ. ಅಭಿಮಾನಿಗಳ ಸಂಖ್ಯೆ ಅಂದಾಜಿಸುವಲ್ಲಿ ಗುಪ್ತಚರ ಇಲಾಖೆನೂ ಕೂಡ ವೈಫಲ್ಯ ಆಗಿದೆ. ಇಷ್ಟು ಜನ ಸೇರ್ಬೋದು, ನಿರೀಕ್ಷೆ ಇಷ್ಟಿದೆ, ಈ ಗುಪ್ತಚರ ಇಲಾಖೆಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಹೆಚ್ಚು ಜನ ಜಮಾವಣೆ ವೇಳೆ ತಕ್ಷಣ ಪೊಲೀಸರು ಎಚ್ಚೆತ್ಕೊಳ್ಬೇಕಾಗಿತ್ತು. ಕಾರ್ಯಕ್ರಮ ನಡೆಸೋಕೆ ಅಧಿಕಾರಿಗಳು ಅವಕಾಶವನ್ನೇ ಕೊಡಬಾರ್ದಿತ್ತು. ವರದಿಯಲ್ಲಿ ಕಾಲ್ತುಳಿತದ ಬಗ್ಗೆ ಈ ರೀತಿಯಾಗಿ ಹಲವು ಅಂಶಗಳನ್ನ ಉಲ್ಲೇಖಿಸಲಾಗಿದೆ. ಅವತ್ತು ಯಾರ್ಯಾರ ಎಡವಟ್ಟು, ಯಾರ್ಯಾರ ಆತುರದ ನಿರ್ಧಾರಗಳು ಈ ಸಾವು ನೋವು ಸಂಭವಿಸುವುದಕ್ಕೆ ಕಾರಣವಾಯಿತು ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ವರದಿ ಬಂದ ನಂತರ ಮುಂದಿನ ತೀರ್ಮಾನ ಏನು ಅನ್ನೋದನ್ನು ತಿಳಿಸ್ತೀವಿ ಅಂತ ಹೇಳಲಾಗಿತ್ತು. ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳ ತಲೆದಂಡ ಆಗಿದೆ. ಅದಕ್ಕೂ ಕೂಡ ಪರ ವಿರೋಧದ ಚರ್ಚೆಗಳು ನಡೆದಿತ್ತು. ಯಾಕೆ ಮಾಡಬೇಕಾಗಿತ್ತು, ಮಾಡಬಾರ್ದಿತ್ತು, ಹಾಗೆ ಹೀಗೆ ಅಂತ. ಇದೆಲ್ಲದರ ಬೆನ್ನಲ್ಲೇ ಗುಪ್ತಚರ ಇಲಾಖೆಯು ಕೂಡ ಎಷ್ಟು ಜನ ಸೇರ್ಬಹುದು ಅನ್ನೋದನ್ನ ಅಂದಾಜಿಸ್ಲಿಲ್ಲ. ಜನ ಹೆಚ್ಚಾಗ್ತಾ ಇದ್ದ ಹಾಗೇನೆ ಮೆಟ್ರೋದಲ್ಲಿ ಬಂದ್ರು, ಆಟೋದಲ್ಲಿ ಬಂದ್ರು, ಬಸ್ಸಲ್ಲಿ ಬಂದ್ರು, ಓನ್ ವೆಹಿಕಲಲ್ಲಿ ಬಂದ್ರು, ಇದ್ಯಾವ್ದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗ್ಲೇ ಇಲ್ಲ. ಮೆಟ್ರೋದಲ್ಲಂತೂ ಎದ್ನೋ ಬಿದ್ನೋ ಹಾರಿ ಕೈಕಾಲು ಮುರ್ಕೊಂಡು ದುಡ್ಡು ಕೊಡದೆ ಎಲ್ಲ ಬಂದ್ಬಿಟ್ರು. ಆ ವಿಡಿಯೋಗಳು ವೈರಲ್ ಆಯಿತು. ಮೆಟ್ರೋದವ್ರ ಮಾಹಿತಿಯನ್ನ ನೀಡಿಯೇ ತೀರ್ತಾರೆ. ಆದ್ರೆ ಆಗ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಭಿಮಾನಿಗಳು. ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇಮಿಡಿಯೇಟ್ ಆಗಿ ಹೆಚ್ಚಿನ ಫೋರ್ಸನ್ನ ಇಲ್ಲಿಗೆ ನಾವು ಕರೆಸ್ಕೊಳ್ಬೇಕು, ಇದ್ಯಾವ ಪ್ಲಾನು ಮಾಡಲೇ ಇಲ್ಲ. ಇದೆಲ್ಲವೂ ಕೂಡ ಈ ರೀತಿಯ ಸಾವು ನೋವು ಅವಘಡಕ್ಕೆ ಕಾರಣ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಸಹಜವಾಗಿಯೇ ವರದಿ ಏನ್ ಹೇಳುತ್ತೆ ಅನ್ನೋದೊಂದು ಕುತೂಹಲ ಇತ್ತು. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳ ತಲೆದಂಡ ಆದಾಗ ಸುಮ್ಮನೆ ಬಲಿಕ ಬಕ್ರ ಮಾಡ್ಬಿಟ್ರು ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಹಾಗಿದ್ರೆ ನಿಜವಾದ ಕಾರಣ ಏನು ಅನ್ನೋದು ಗೊತ್ತಾಗ್ಬೇಕಾಗಿತ್ತು. ಯಾರ್ದು ಲೋಪದೋಷ ಆಗಿದೆ, ಯಾರಿಲ್ಲಿ ಎಡವಟ್ಟು ಮಾಡಿದ್ದಾರೆ ಅಂತ. ಈಗ ಈ ವರದಿ ಏನೇನ್ ಹೇಳ್ತಾ ಇದೆ, what next ಅಂತ ನೋಡೋದಾದ್ರೆ ಶಿವು.
ನಿತಿ, ಚಿನ್ನಸ್ವಾಮಿಯಲ್ಲಿ ನಡೆದಿದ್ದಂತಹ ಕಾಲ್ತುಳಿತ ಪ್ರಕರಣ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಘಟನೆಯಲ್ಲಿ ಸಾವು ನೋವುಗಳಾಗಿತ್ತು, ಗಂಭೀರವಾಗಿ ಗಾಯಗೊಂಡವರು ಕೂಡ ಇದ್ದರು. ಯಾಕೆಂದರೆ ಮಾಧ್ಯಮದ ಸಿಬ್ಬಂದಿಗಳು ಕೂಡ ಈ ಒಂದು ತುಳಿತದ ಪ್ರಕರಣದಲ್ಲಿ ಸಿಲುಕಿದ್ರು. ಇವತ್ತಿಗೂ ಕೂಡ ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿತ್ತು. ಸೊ ಈ ಒಂದು ಘಟನೆಗೆ ಏಕಾಏಕಿ ಆದಂತಹ ಈ ಒಂದು ಕಾಲು ತುಳಿತ ಪ್ರಕರಣದಲ್ಲಿ ಇಷ್ಟು ಜನರ ಸಾವಿಗೆ, ಸುಮಾರು ಹನ್ನೊಂದು ಜನರ ಸಾವಿಗೆ ಕಾರಣ ಏನು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ವರದಿ ವರದಿಯನ್ನು ಕೊಡುವಂತೆ ನ್ಯಾ ನಿವೃತ್ತ ನ್ಯಾಯಮೂರ್ತಿಗಳ ಒಂದು ಆಯೋಗವನ್ನು ರಚನೆ ಮಾಡಿತ್ತು. ನ್ಯಾಯಮೂರ್ತಿ ಕುನ್ಹಾ ಅವರ ಆಯೋಗ ಈಗ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. ನಿನ್ನೆ ಮುಖ್ಯಮಂತ್ರಿಗಳಿಗೆ ವಿಧಾನಸೌಧದಲ್ಲಿ ನ್ಯಾಯಮೂರ್ತಿಗಳು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ವರದಿಯಲ್ಲಿ ಏನೇನೆಲ್ಲ ಅಂಶಗಳಿದೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನು ಕೆರಳಿಸಿತ್ತು. ಈಗ ವರದಿಯಲ್ಲಿರುವಂತಹ ಕೆಲವು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆ ವರದಿಯ ಪ್ರಕಾರ ನಾಲ್ಕು ಸಂಸ್ಥೆಗಳು ಕಾರಣ ಈ ಒಂದು ಕಾಲು ತುಳಿತ ಪ್ರಕರಣಕ್ಕೆ ಅನ್ನುವಂಥದ್ದನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಮೊದಲದಾಗಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಹಾಗೆ ಆರ್ ಸಿ ಬಿ ಫ್ರಾಂಚೈಸಿ ಜೊತೆಗೆ ಪೊಲೀಸರು ಮತ್ತೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಲ್ಲಿ ಒತ್ತಡವನ್ನು ಸರ್ಕಾರದ ಮೇಲೆ ತಂದಿತ್ತು ಅಂತೇಳಿ ಏನು ಡಿ ಎನ್ ಎ ಸಂಸ್ಥೆಯ ಮೇಲೆ ಆರೋಪಗಳಿದ್ವು, ಆ ಸಂಸ್ಥೆಯನ್ನು ಕೂಡ ಇಲ್ಲಿ ಹೊಣೆಗಾರಿಕೆಯನ್ನಾಗಿ ಮಾಡಲಾಗಿದೆ. ಈ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸರ ನಿರ್ಲಕ್ಷ್ಯ ಜೊತೆಗೆ ಗುಪ್ತಚರ ಇಲಾಖೆಯ ಮಾಹಿತಿಯ ಕೊರತೆ, ವೈಫಲ್ಯ ಕೂಡ ಅಲ್ಲಿ ಬೆಟ್ಟನ್ನು ಮಾಡಲಾಗಿದೆ. ಅಂದರೆ ಸರಿಯಾದಂಥ ಮಾಹಿತಿಯನ್ನು ಕೊಡುವಲ್ಲಿ ಗುಪ್ತಚರ ಇಲಾಖೆಯು ಕೂಡ ವಿಫಲವಾಗಿದೆ. ಘಟನೆ ಸುಮಾರು ಮೂರು ಇಪ್ಪತ್ತೈದಕ್ಕೆ ಘಟನೆ ಪ್ರಾರಂಭವಾಗತ್ತೆ. ಆಗ ಕಾಲು ತುಳಿತ ಪ್ರಕರಣ ನಡೆಯುತ್ತೆ. ಆದರೆ ಅದು ಪೊಲೀಸ್ ಆಯುಕ್ತರ ಗಮನಕ್ಕೆ ಬರುವಂಥದ್ದು ಸಂಜೆ ಐದು ಗಂಟೆಯ ನಂತರ ಅನ್ನುವಂಥದ್ದನ್ನು ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ ಅನ್ನುವಂಥ ಮಾಹಿತಿಗಳು ಈಗ ಬ ಸಿಗ್ತಾ ಇದೆ. ಯಾಕೆಂದರೆ ಮೊದಲೇ ಕಮಿಷನರ್ ಜಂಟಿ ಆಯುಕ್ತರು ಅಲ್ಲಿ ಆ ಸ್ಟೇಡಿಯಂಗೆ ಭೇಟಿಯನ್ನು ಕೊಡುವಂಥದ್ದು ನಾಲ್ಕು ಗಂಟೆಗೆ, ಅಂದರೆ ಮೂರು ಇಪ್ಪತ್ತೈದಕ್ಕೆ ಇಲ್ಲಿ ಅವಘಡ ಆಗತ್ತೆ. ಆಗಾಗಲೇ ಮೂರು ಜನ ಸಾವಿಗೀಡಾಗಿರ್ತಾರೆ ವಿವಿಧ ಆಸ್ಪತ್ರೆಗಳಲ್ಲಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಮೊದಲೇ ಮೇಲಿನ ಅಧಿಕಾರಿಗಳ ಗಮನಕ್ಕೆ ಹೋಗಿದ್ರೆ ಮತ್ತಷ್ಟು ಪೊಲೀಸ್ ಭದ್ರತೆಯನ್ನು ಅಲ್ಲಿ ಹಾಕಿ ಆ ಘಟನೆಯನ್ನು ಕಡಿತ ಮಾಡಬಹುದಾಗಿತ್ತು, ಅಂದರೆ ಕಮ್ಮಿ ಮಾಡ್ಬೋದಾಯ್ತು, ಆ ಪ್ರಮಾಣ ನಿಯಂತ್ರಣವನ್ನು ತರಬಹುದಾಗಿತ್ತು. ಜೊತೆಗೆ ಇದು ಸರ್ಕಾರದ ಗಮನಕ್ಕೆ ಬಂದಿದ್ದು ಕೂಡ ತುಂಬ ತಡವಾಗಿ ಅಂತೇಳಿ. ಯಾಕೆಂದರೆ ಮುಖ್ಯಮಂತ್ರಿಗಳು ಕೂಡ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು, ಘಟನೆ ಮೂರು ಮೂವತ್ತಕ್ಕೆ ಆಗತ್ತೆ, ಆದರೆ ನನ್ನ ಗಮನಕ್ಕೆ ಬರುವಂಥದ್ದು ಸಂಜೆ ಐದು ನಲವತ್ತೈದಕ್ಕೆ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದ್ರೆ ಆಗ ಇಡೀ ಕಾರ್ಯಕ್ರಮವನ್ನೇ ನಾವು ರದ್ದು ಮಾಡ್ತಿದ್ವಿ ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ವರದಿಯಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ. ಪೊಲೀಸ್ ಆಯುಕ್ತರ ಗಮನಕ್ಕೆ ನಿಮಗೆ ಸಂಜೆ ಐದು ನಲವತ್ತಕ್ಕೆ ಐದು ಮೂವತ್ತಕ್ಕೆ ಬರುತ್ತೆ ಮಾಹಿತಿ ಅಂದರೆ ಪೊಲೀಸ್ ಆಯುಕ್ತರು ಎಷ್ಟರ ಮಟ್ಟಿಗೆ ಅಲ್ಲಿ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಆಗತ್ತೆ, ತಕ್ಷಣ ಅದನ್ನು ನಿಯಂತ್ರಣ ತರೋದಕ್ಕೆ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಮೊದಲೇ ಪೊಲೀಸರ ಗಮನಕ್ಕೆ ಬಂದಿದ್ರೆ ಅವರು ನಿಯಂತ್ರಣವನ್ನು ತರ್ತಾ ಇದ್ರು ಪೊಲೀಸ್ ಆಯುಕ್ತರು. ಆದರೆ ಅವರ ಗಮನಕ್ಕೆ ಬಂದಿದ್ದೇ ವಿಳಂಬವಾಗಿದ್ದರಿಂದ ಇಷ್ಟೆಲ್ಲ ತೊಂದರೆ ಆಗಿದೆ. ಮತ್ತು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದಾಗಿತ್ತು ಅನ್ನುವಂಥದ್ದನ್ನು ಕೂಡ ಅಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಯಾಕೆಂದರೆ ತರಾತುರಿಯಲ್ಲಿ ಭದ್ರತೆಯನ್ನು ಮಾಡಿಕೊಳ್ಳದೆ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಮಾಡಬೇಕು, ಹೀಗೆ ಅಚ್ಚುಕಟ್ಟಾಗಿ ನಡೆಸಬೇಕು, ಇಷ್ಟು ಜನ ಬರ ಬರಬಹುದು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಪೊಲೀಸ್ ಭದ್ರತೆಯನ್ನು ಪಡ್ಕೊಳ್ಬೇಕಾಗಿತ್ತು. ಪೊಲೀಸರು ಕೂಡ ಎಲ್ಲೆಲ್ಲಿ ನಾವು ಭದ್ರತೆಯನ್ನು ಎಷ್ಟು ಪ್ರಮಾಣದಲ್ಲಿ ಪೊಲೀಸ್ ಸಿಬ್ಬಂದಿಯನ್ನು ನೇಮಕ ಮಾಡಬೇಕು, ಪೊಲೀ ಪಿ ಎಸ್ ಐಗಳನ್ನು ನೇಮಕ ಮಾಡಬೇಕು, ಇನ್ಸ್ಪೆಕ್ಟರ್ಗಳನ್ನು ನೇಮಕ ಮಾಡಬೇಕು, ಇದನ್ನು ಮೊದಲೇ ಅವರು ಕೂಡ ಅರಿತು ಅದರ ಬಗ್ಗೆ ಭದ್ರತೆಯನ್ನು ತೆಗೆದುಕೊಳ್ತಾ ಇದ್ರು. ಆದರೆ ಇಲ್ಲಿ ಸಂಸ್ಥೆ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಮಾಡಿದ್ರಿಂದ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡೋಕ್ಕಾಗಿಲ್ಲ. ಹಾಗೆ ಸ್ಟೇಡಿಯಂನಲ್ಲಿ ಆ ಸಂದರ್ಭದಲ್ಲಿ ಅಂದರೆ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಕೇವಲ ಎಪ್ಪತ್ತೊಂಬತ್ತು ಜನ ಮಾತ್ರ ಪೊಲೀಸ್ ಸಿಬ್ಬಂದಿಗಳು ಇರ್ತಾರೆ ಅನ್ನುವಂಥ ಮಾಹಿತಿಯನ್ನು ಕೂಡ ನ್ಯಾಯಮೂರ್ತಿ ಕುನ್ಹಾ ಕಮಿಟಿಯಲ್ಲಿ ಆಯೋಗದಲ್ಲಿ ಆ ವರದಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಸ್ಟೇಡಿಯಂನ ಒಳ ಹೊರಗಡೆ ಹೊರಭಾಗದಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳು ಕೂಡ ಸಂದರ್ಭದಲ್ಲಿ ಇರಲಿಲ್ಲ. ಆಂಬುಲೆನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಿರಲಿಲ್ಲ. ಯಾಕೆಂದರೆ ಜನ ಆ ಸ ಮೂರು ಗಂಟೆ ಸುಮಾರಿಗೆ ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂಗೆ ತಂಡೋಪತಂಡವಾಗಿ ಹರಿದು ಬರ್ತಾರೆ, ಸಾವಿರಾರು ಜನ ಹರಿದು ಬರ್ತಾರೆ. ಆಗಲೇ ಪೊಲೀಸರು ಎಚ್ಚೆತ್ತುಕೊಂಡಿದ್ದೇನೆ ಆಗಿದ್ರೆ ಹೆಚ್ಚಿನ ಪೊಲೀಸು ಪೊಲೀಸರನ್ನ ಅಲ್ಲಿಗೆ ಕರೆಸಿಕೊಂಡು ಜನರನ್ನ ನಿಯಂತ್ರಣ ಮಾಡಬಹುದಿತ್ತು ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನು ಮಾಡಲಾಗಿದೆ ವರದಿಯಲ್ಲಿ. ಸೊ ಇದು ಕೂಡ ಇಲ್ಲಿ ಲೋಪ ಆಗಿದೆ ಅಂತೇಳಿ. ಜೊತೆಗೆ ಪೋ ಇಷ್ಟು ಜನ ಆರ್ ಸಿ ಬಿ ಮೊದ ಈಗ ಮೊದಲ ಬಾರಿಗೆ ಪಂದ್ಯವನ್ನು ಗೆದ್ದಿರೋದ್ರಿಂದ ಸಹಜವಾಗಿ ಇಡೀ ಇಂಡಿಯಾದಲ್ಲೇ ಆರ್ ಸಿ ಬಿ ಅಭಿಮಾನಿಗಳ ಸಂಖ್ಯೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿದೆ. ಆ ಕಾರಣಕ್ಕೆ ನಾವು ಹೆಚ್ಚಿನ ಒಂದು ಭದ್ರತೆಯನ್ನು ಕೊಡಬೇಕಾಗತ್ತೆ ಅಂತೇಳಿ ಗುಪ್ತಚರ ಇಲಾಖೆಯು ಕೂಡ ಸರಿಯಾದಂಥ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ.